K K R D B ಕಲ್ಯಾಣ ಕರ್ನಾಟಕದ ಕಲ್ಯಾಣಕ್ಕೆ ಐದು ಸಾವಿರ ಕೋಟಿ ಇಟ್ಟಿದ್ದೇವೆ ಅಂತ ಹೇಳ್ತಾರೆ. ಆದರೆ ನಾವು ಪ್ರತಿನಿತ್ಯ ಈಗ ನಾನು ಒಂದು ಎರಡು ತಿಂಗಳು ಮೂರು ತಿಂಗಳ ಹಿಂದೆ, ಎರಡೇ ಈಗ ಮೂರು ತಿಂಗಳು ಆಗಿಲ್ಲ, ಒಂದೂವರೆ ಎರಡು ತಿಂಗಳ ಹಿಂದೆ ಬಂದಾಗ್ಲೂ ಅದನ್ನೇ ನಾನು ಗಮನಿಸ್ತಾ ಇದ್ದೆ. ಒಂದು ರಸ್ತೆಗಳು ಹೊಸದಾಗಿ ಮಾಡ್ತಕ್ಕಂಥದ್ದಿರಲಿ, ಗುಂಡಿಗಳು ಮುಚ್ಚತಕ್ಕಂಥದ್ದು ಕೂಡ ಇವತ್ತು ಕಲಬುರಗಿ ಅಂತ ನಗರದಲ್ಲಿ, ನಾನು ಇನ್ನೇನು ಭಾಳ ಒಳಗಡೆ ಇನ್ನು ಹಳ್ಳಿಗಳಲ್ಲಿ ಅಂತಲೂ ನಾನೇನು ಚರ್ಚೆ ಮಾಡ್ತಾಯಿಲ್ಲ, ಇಂಥ ನಗರಗಳಲ್ಲಿ ಇವತ್ತು ಗುಂಡಿ ಮುಚ್ಚಲಿಕ್ಕಾಗ್ತಾ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಇವತ್ತು ಏನು ಹನ್ನೊಂದು ಹನ್ನೊಂದುವರೆ ಸಾವಿರ ಕೋಟಿ ತಾವು ಹೇಳ್ದಂಗೆ ಒಂದು ವರ್ಷದಿಂದ ಇವತ್ತೇನು ಘೋಷಣೆ ಮಾಡೋಗಿದ್ದಾರೆ. ಇದೇ ರೀತಿ ನಮ್ಮ ಈ ನಂದಿ ಬೆಟ್ಟದ ಹತ್ರ ಬಂದರು, ಅಲ್ಲಿ ಒಂದು ಮೂರು ಸಾವಿರನೋ ನಾಲ್ಕು ಸಾವಿರ ಕೋಟಿನೋ ಪ್ಯಾಕೇಜ್ನ ಘೋಷಣೆ ಮಾಡಿ ಹೋದರು. ಮತ್ತು ಅಲ್ಲಿ ಮಲೆಮಹದೇಶ್ವರ ಬೆಟ್ಟದಲ್ಲಿ ಅಲ್ಲೂ ಕೂಡ ಒಂದು ಸಚಿವ ಸಂಪುಟ ಕರೆದಿದ್ರು, ಅಲ್ಲೂ ಕೂಡ ಬಂದರು, ಅಲ್ಲೂ ಘೋಷಣೆ ಮಾಡೋದ್ರು. ಮತ್ತು ಇಲ್ಲಿ ಬಿಜಾಪುರದಲ್ಲಿ ಬಹುಶಃ ಮೊನ್ನೆ ಬಂದಾಗ ಅಲ್ಲೊಂದು ನಾಲ್ಕು ಸಾವಿರ ಕೋಟಿ ಘೋಷಣೆ ಮಾಡಿ ಹೋಗಿದ್ದಾರೆ. ಇದು ಏನಾಗ್ಬಿಟ್ಟಿದೆ, ಈ ಸರ್ಕಾರ ಕೇವಲ ಘೋಷಣೆಗೆ ಸೀಮಿತ ಆಗಿದೆ ಹೊರತುಪಡಿಸಿ ಇದನ್ನು ಕಾರ್ಯರೂಪಕ್ಕೆ ತಗೊಂಡು ಬಂದು ಅಭಿವೃದ್ಧಿಯ ದಿಕ್ಕಿಗೆ ತಗೊಂಡು ಹೋಗ್ತಕ್ಕಂಥದ್ದಕ್ಕೆ ಸರ್ಕಾರದ ಖಜಾನೆಯಲ್ಲಿ ದುಡ್ಡಿದೆಯಾ, ದುಡ್ಡಿಲ್ವಾ, ಅಥವಾ ಇದ್ದರೂ ಆ ದುಡ್ಡು ಎಲ್ಲೆಲ್ಲಿ ಬಳಕೆ ಆಗ್ತಾ ಇದೆ ಅಂತಕ್ಕಂಥದ್ದು ಸರ್ಕಾರ ಉತ್ತರ ಕೊಡಬೇಕು.
ಘೋಷಣೆ ಸರ್ಕಾರ.
ಮಾತೆತ್ತಿದ್ರೆ ಗ್ಯಾರಂಟಿ ಕೊಡ್ತೀವಿ ಅಂತಾರೆ, ವರ್ಷಕ್ಕೆ ಐವತ್ತೈದು ಸಾವಿರ ಕೋಟಿ ಗ್ಯಾರಂಟಿಗೆ ಹೊಂದಿಸ್ಬೇಕು. ಏನು ನನ್ನ ಪ್ರಕಾರ ಸರಿಯಾದಂಥ ಆರ್ಥಿಕ ಸಲಹೆಗಾರರನ್ನ ಇಟ್ಕೊಂಡು ಪ್ಲ್ಯಾನಿಂಗಲ್ಲಿ ಹೋದರೆ ಐವತ್ತೈದು ಸಾವಿರ ಕೋಟಿ ವರ್ಷಕ್ಕೆ ಹೊಂದಿಸ್ತಕ್ಕಂಥದ್ದೇನು ದೊಡ್ಡ ವಿಚಾರ ಇಲ್ವೇನೋ ಅಂತಕ್ಕಂಥದ್ದನ್ನ ನಾವು ಭಾವಿಸ್ಬೋದು. ಕಾರಣ, ಕರ್ನಾಟಕ ರಾಜ್ಯ ಭಾಳ ಸಂಪತ್ಭರಿತವಾದಂಥ ನಾಡು. ನಾಲ್ಕೂವರೆ ಲಕ್ಷ ಕೋಟಿ ದೊಡ್ಡ ಪ್ರಮಾಣದ ಗಾತ್ರದ ಬಡ್ಜೆಟನ್ನು ಮಂಡನೆ ಮಾಡಿದ್ದಾರೆ ರಾಜ್ಯದ ಮುಖ್ಯಮಂತ್ರಿಗಳು. ಇದೇನು ಸಣ್ಣ ಪ್ರಮಾಣದ ಬಡ್ಜೆಟ್ ಅಲ್ಲ. ಆದರೆ ಅದರಲ್ಲಿ ಐವತ್ತೈದು ಸಾವಿರ ಕೋಟಿ ಅಂತಕ್ಕಂಥದ್ದೇನೋ ಗ್ಯಾರಂಟಿಗಳಿಗಿಟ್ಟಿದ್ದಾರೆ. ಅಲ್ಲಿ ನಿಮಗೆ ಗೊತ್ತಿದ್ದಂಗೆ S S C P T S P ಪ್ರತಿ ವರ್ಷ ಕೂಡ S S C P T S P ಹಣ ಈ ವರ್ಷವೂ ಹತ್ತುವರೆ ಸಾವಿರ ಕೋಟಿ ಎತ್ಕೊಂಡಿದ್ದಾರೆ. ಇದು ಏನಕ್ಕೆ? ದಲಿತ ಕೇರಿ ಅಭಿವೃದ್ಧಿಗಳಿಗೆ ಇಟ್ಟಿರ್ತಕ್ಕಂಥ ಹಣ. ಇದರಲ್ಲೂ ಕೂಡ ಮತ್ತೆ ಸ್ವೇಚ್ಛಾಚಾರವಾಗಿ ರಾಜ್ಯ ಸರ್ಕಾರ ಅದು ಎಲ್ಲೆಲ್ಲಿಗೆ ಹಣ ಎತ್ಕೊಂಡು ಹೋಗ್ತಾ ಇದ್ದಾರೆ ನಮಗಂತೂ ಗೊತ್ತಿಲ್ಲ. ಬಟ್ ಒಟ್ಟಾರೆಯಾಗಿ ಇವತ್ತು ಕನಿಷ್ಠ ಪಕ್ಷ ಇಲ್ಲಿ ಒಂದು ಗುಂಡಿ ಮುಚ್ಚತಕ್ಕಂಥ ಕೆಲಸ ಆದರೂ ರಾಜ್ಯ ಸರ್ಕಾರ ಇಲ್ಲಿಂದ ಆದರೂ ಪ್ರಾರಂಭ ಮಾಡಲಿ.
ಸರ್, ಈಗ ನಿನ್ನೆ ಎಲ್ಲ ಬೆಳೆ ಸಮೀಕ್ಷೆಗೆ ಹೋದ್ರಿ, ಆಮೇಲೆ ಎಲ್ಲ ನೀವು ರೈತರ ಜೊತೆ ಸಂವಾದ ಮಾಡಿದ್ರಿ, ಎಲ್ಲ ಒಳ್ಳೇದು.
ಸರ್, ಪಾರ್ಟಿ ವಿಷಯಕ್ಕೆ ಬಂದ ಸರ್, ಪಾರ್ಟಿ ವಿಷಯ
ಬಟ್ ಇದು ಏನು ಬೆಳೆ ಸಮೀಕ್ಷೆಗೆ ಅಷ್ಟೇ ಸೀಮಿತ ಆಗುತ್ತಾ ನಿಮ್ಮ ಜೆ ಡಿ ಎಸ್ ಕಾರ್ಯಕ್ರಮ, ಅಥವಾ ಬೀದಿಗಳ ಹೋರಾಟ ಏನಾದ್ರು ಮಾಡ್ತೀರಾ ಪರಿಹಾರ ರೈತರಿಗೆ ಕೊಡ್ಬೇಕಂತ ಕೇಸಿಂದ?
ಅಂದ್ರೆ ಇಷ್ಟು ಬೆಳೆ ಹಾನಿ ಆಗ್ಯದಲ್ರಿ.
ಸರ್ಕಾರಕ್ಕೆ ರಿಪೋರ್ಟ್ ಕೊಡ್ತಾನಲ್ಲ ಆಗ
ವಿರೋಧ ಪಕ್ಷದಾಗಿದ್ದವರು ಬಿಜೆಪಿಯವರು ಧ್ವನಿ ಎತ್ತಾ ಇಲ್ಲ, ಅದಕ್ಕೆ ಅಲಯನ್ಸ್ ಆದಂತ ನೀವು ಕೂಡ ಧ್ವನಿ ಎತ್ತಾ ಇಲ್ಲ. ಆಡಳಿತ ಪಕ್ಷದಾಗ ಇರೋರೇ ಸರ್ಕಾರದ ವಿರುದ್ಧ ಧ್ವನಿ ಎತ್ತಿದ್ದಾರೆ ಮೊನ್ನೆ ರೈತರ ಪರವಾಗಿ.
ಏನ್ ಶಾಸಕರೆಲ್ಲ ಅವರೇ.
ಏ ರಾಜ್ಯದಲ್ಲಿ ಬಿಜೆಪಿ ಜೆ ಡಿ ಎಸ್ ಏನ್ ಮಾಡ್ತಾ ಇದ್ದಾರೆ? ರೈತರ ಪರವಾಗಿ ಧ್ವನಿ ಯಾಕೆ ಎತ್ತಾ ಇಲ್ಲ?
ಬಹುಶಃ ನಾನು ಒಂದು ವಾರದ ಹಿಂದೆನೇ ಈ ಒಂದು ಪ್ರೋಗ್ರಾಮನ್ನು ನಿಗದಿ ಮಾಡಿದ್ದೆ. ಆದರೆ ಮದ್ದೂರಿನ ಒಂದು ಪ್ರಕರಣ ಏನಿತ್ತು, ಆ ಪ್ರಕರಣದಿಂದಾಗಿ ಒಂದು ವಾರ ಬರಲಿಕ್ಕೆ ತಡ ಆಯಿತು ಹೊರತುಪಡಿಸಿ ಯಾವಾಗ ಪೂರ್ವ ಮುಂಗಾರು ಮಳೆ ಅಥವಾ ಒಂದು ತಿಂಗಳಿಂದ ಸಮಸ್ಯೆಗಳು ಉಂಟಾಗಿದೆ, ಹಾಗೆ ನಾನು ಆಲ್ಮೋಸ್ಟ್ ಒಂದು ಹತ್ತು ಹದಿನೈದು ದಿನದಿಂದನೇ ಬೆಂಗಳೂರಲ್ಲಿ ಪ್ರೆಸ್ ಮೀಟ್ ಮಾಡಿ ಈ ರೀತಿ ನಮ್ಮ ಸಕಲೇಶ್ಪುರ ಭಾಗ, ಚಿಕ್ಕಮಗಳೂರು, ಶಿವಮೊಗ್ಗ ಸೆಕ್ಟ್ರು, ಜೊತೆಗೆ ಇಲ್ಲಿ ಇವತ್ತೇನು ಬೀದರು, ಯಾದಗಿರಿ, ಕಲಬುರಗಿ, ರಾಯಚೂರು ಒಂದಷ್ಟು ಪ್ರದೇಶಗಳೆಲ್ಲ ಎಫೆಕ್ಟ್ ಆಗಿದೆ. ಎಲ್ಲ ಕಡೆ ಜನತಾದಳ ಪಕ್ಷ ಒಂದು ನಿಯೋಗ ಮಾಡ್ಕೊಂಡು ನಾವು ಹೋಗ್ತೇವೆ ಬರ್ತೇವೆ ಅಂತಕ್ಕಂಥದ್ದು ಹೇಳಿದ್ದೇವೆ. ಯಾಕಂದರೆ ನೋಡಿ, ರೈತರ ವಿಚಾರ ಬಂದಾಗ ಯಾವತ್ತೂ ಕೂಡ ಜನತಾದಳ ಪಕ್ಷ ನಮ್ಮ ಹೆಜ್ಜೆಯನ್ನು ಹಿಂದಿಟ್ಟಿಲ್ಲ. ನಮ್ಮಲ್ಲಿ ಸ್ಪಷ್ಟತೆ ಇದೆ. ಈ ಪಕ್ಷ ಹುಟ್ಟಿರ್ತಕ್ಕಂಥದ್ದೇ ರೈತ ಪರವಾದಂಥ ಚಿಂತನೆಯಿಂದ, ಕಾಳಜಿಯಿಂದ, ರೈತ ಪರವಾದಂಥ ಹೋರಾಟದಿಂದ ಅದು ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ದೇವೇಗೌಡರು ಸಾಹೇಬರು. ಹಾಗಾಗಿ ರೈತರ ವಿಚಾರ ಬಂದಾಗ ಯಾವ ಕಾರಣಕ್ಕೂ ಕೂಡ ಜನತಾದಳ ಪಕ್ಷ ನಾವು ಇಟ್ಟಿರ್ತಕ್ಕಂಥ ಹೆಜ್ಜೆಯನ್ನು ಹಿಂದಿಡ್ತಕ್ಕಂಥ ಪ್ರಶ್ನೆ ಇಲ್ಲ. ರೈತರ ಜೊತೆಯಲ್ಲಿ ನಿಂತು ಹೋರಾಟಕ್ಕೂ ಕೂಡ ನಾವು ಎಲ್ಲ ರೀತಿ ಸಿದ್ಧರಾಗಿದ್ದೇವೆ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಈಗ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಒಬ್ರು ನಿಮ್ಮ ಮುಖಂಡರಿಗೆ ಬೆದರಿಕೆ ಹಾಕ್ತಾರೆ ಕಲಬುರಗಿಯಲ್ಲಿ.
ಮೊನ್ನೆ ನಮ್ದು ಆಗಿತ್ತು, ಅಮೀನ್ ಮುಕ್ತಾರ್ ಅಂತ ಪಿ ಡಬ್ಲ್ಯೂ ಕಂಪ್ಲೇಂಟ್ ಮಾಡಿದ್ದು ನಾವು. ಅವ್ನ ಲೋಕಾಯುಕ್ತ ರೇಡ್ ಆಗಿತ್ತು, ಅವ್ರ ವಿರುದ್ಧನೇ.
ನೋಡಿ, ಒಂದು ಒಂದು ಹಣ ಅಧಿಕಾರಿಗಳು ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು, ಇಲ್ಲಿ ಯಾರು ಕೂಡ ಶಾಶ್ವತವಾಗಿ ಠಿಕಾಣೆ ಊರ್ತಕ್ಕಂಥವ್ರು ಯಾರೂ ಇಲ್ಲ. ಸರ್ಕಾರಗಳು ಬದಲಾಗ್ತಾ ಹೋಗ್ತದೆ, ಅಧಿಕಾರಗಳು ಕೂಡ, ಅಧಿಕಾರಿಗಳು ಅವರ ಸ್ಥಾನಗಳು ಅಂದರೆ ಬೇರೆ ಬೇರೆ ಕಡೆ ಅವ್ರಿಗೂ ಟ್ರಾನ್ಸ್ಫರ್ಗಳು ಮತ್ತೊಂದು ಇನ್ನೊಂದು ಆಗ್ತಾ ಹೋಗ್ತದೆ. ಬಟ್ ಅವ್ರಿಗೆ ಒಂದು ಅವಕಾಶ ಸಿಕ್ಕಂಥ ಸಂದರ್ಭದಲ್ಲಿ ಎಲ್ಲರ ಜೊತೆನೂ ಕೂಡ ಒಂದು ಅವರ ಜವಾಬ್ದಾರಿಯನ್ನು ಮೆರಿಬೇಕಾಗ್ತದೆ. ಈ ರೀತಿ ದರ್ಪ ತೋರಿಸಿ, ದುರಹಂಕಾರ ತೋರಿಸಿ ಪ್ರಯೋಜನ ಇಲ್ಲ ಅಷ್ಟೆ.
ಸರ್, ಮೈತ್ರಿ ಧರ್ಮ ವಿಷಯಕ್ಕೆ ಬಂದಾಗ ಕಲಬುರಗಿ ಜಿಲ್ಲೆಯಲ್ಲಿ ಪರ್ಟಿಕ್ಯುಲರ್ ನಿಮ್ಗೆ ಜೆ ಡಿ ಎಸ್ಗೆ ಬಿ ಜೆ ಪಿನೇ ಶತ್ರು ಇದ್ದಂಗೆ ಅದ. ಪರ್ಟಿಕ್ಯುಲರ್ಲಿ ಜೇವರ್ಗಿ ಆಯಿತು, ಇಲ್ಲಿ ಕಲಬುರಗಿ ಮಹಾನಗರ ಪಾಲಿಕೆ ಇತ್ತು, ಪ್ರತ್ಯೇಕ ಸ್ಪರ್ಧೆ ಮಾಡಿ ಅಪೋಸಿಟ್ ಆಗ್ತಾರೆ. ಮತ್ತೆ ಇದು ಮೈತ್ರಿ ಧರ್ಮ ಎಲ್ಲಿ ಪಾಲನೆ ಆದಂಗೆ ಆಗ್ತದ?
ನಾನು ಒಂದು ಮಾತು ಹೇಳ್ತೀನಿ, ಈ ಸ್ಥಳೀಯ ಚುನಾವಣೆಗಳಲ್ಲಿ ಏನಾಗುತ್ತೆ, ಇದು ಸ್ವಾಭಾವಿಕವಾಗೇ ಇದು ಯಾವುದೇ ಪಕ್ಷಕ್ಕೆ ತಗೊಳ್ಳಿ, ಇದು ಕಾರ್ಯಕರ್ತರ ಚುನಾವಣೆ ಆಗಿರುತ್ತೆ. ಕಾರ್ಯಕರ್ತರ ಭಾವನೆಗಳು, ಆಕಾಂಕ್ಷಿತರು ನೂರಾರು ಜನ ಇರ್ತಾರೆ, ನನಗೆ ಅಧಿಕಾರ ಬೇಕು ಅಂತಕ್ಕಂಥ ಆಸೆ ಇಟ್ಕೊಂಡಿರ್ತಕ್ಕಂಥವ್ರು. ಇದರಲ್ಲಿ ಏನಾಗುತ್ತೆ,
ಇಲ್ಲ, ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ ಅಲ್ಲೇ ಅಲ್ಲಿ ಇಲ್ಲಿ ಪಿ ಎಲ್ ಡಿ ಇದ್ದಂಗೆ ಒಂದು ಹತ್ತೆರಡು ಮಂದಿ ಡೈರೆಕ್ಟ್ ಇರ್ತಾರೆ ಅದಕ್ಕೇನು?
ಸಿ it is ಅಲ್ಲಲ್ಲಿ ಆಯಾ ಇಂಡಿವಿಜುವಲ್ಸ್ಗೆ, ಆಯಾ ಲೋಕಲ್ ಕ್ಯಾಂಡಿಡೇಟ್ಸ್ಗೆ ಬಿಟ್ಟಿರ್ತಕ್ಕಂಥ ವಿಚಾರ ಇದು. ಇಲ್ಲಿ ಕೇಂದ್ರದ ನಾಯಕರಾಗಲಿ ಅಥವಾ ನಮ್ಮ ರಾಜ್ಯ ನಾಯಕರಾಗಲಿ ಇದರಲ್ಲಿ ಇಂಟರ್ಫಿಯರೆನ್ಸ್ ಕೊಡ್ತಕ್ಕಂಥದ್ದು ಆಗೋದಿಲ್ಲ. We cannot interfere in this such matters. ಈಗ ಹೌದಪ್ಪ, ಈ ಒಟ್ಟಾಗಿ ಹೋಗಬೇಕು ಅಂತಕ್ಕಂಥದ್ದು ಅಲ್ಲಲ್ಲಿ ಲೋಕಲಿ if the decide ಧಾರಾಳವಾಗಿ ಹೋಗಲಿ. ಇಲ್ಲ ಅವ್ರಿಗೇನೋ ಇನ್ನು ಒಂದೊಂದು ಪಕ್ಷಕ್ಕೆ ಒಂದೊಂದು ಥರ ತೀರ್ಮಾನ ತಗೋಬೇಕು ಇಂಥ ವಿಚಾರದಲ್ಲಿ ಅಂದರೆ ನಾವು ಇದನ್ನ ಇಟ್ಕೊಳಕ್ಕಾಗಲ್ಲ.
ಅಂದ್ರೆ ಪಕ್ಷದ ಉನ್ನತ ಮಟ್ಟದ ಚರ್ಚೆ ಆಗಲ್ಲ ಅಂದ್ರೆ ಈ ವಿಷಯದ
ಇಂಥ ವಿಚಾರಗಳು ಚರ್ಚೆ ಮಾಡಲ್ಲ ನಾವು.
ಸರ್, ಈಗ ಪಕ್ಕದ ಯಾದಗಿರಿನಲ್ಲಿ ಕಲಬುರಗಿ ವಿಭಾಗ ಮಟ್ಟದ ದಸರಾ ಕ್ರೀಡಾಕೂಟ ನಡೀತಿದೆ. ದಸರಾ ಕ್ರೀಡಾಕೂಟಕ್ಕೆ ಸಿ ಎಂ ಕಪ್ ಅಂತ ಹೆಸರಿಟ್ಟಿದ್ದಾರೆ. ಕ್ರೀಡಾಪಟುಗಳಿಗೆ ಸೌಜನ್ಯಕ್ಕಾಗಿ ಅವರಿಗೆಲ್ಲ ಊಟದ ವ್ಯವಸ್ಥೆ ಕೂಡ ಮಾಡಿಲ್ಲ, ಬರೀ ಸಾಂಬಾರು ಕೊಡ್ತಿದ್ದಾರೆ. ನಿನ್ನೆ ಅವರು ಯಾದಗಿರಿಯಲ್ಲಿ ಅನ್ನ ಸಿಕ್ಕಿಲ್ಲ ಸರ್ ಅವರಿಗೆ.
ಇಲ್ಲಿ ಕಲಬುರಗಿಯಲ್ಲಿ ಸರ್
ಕನಿಷ್ಠ ಕ್ರೀಡಾಪಟುಗಳಿಗೆ ಜಿಲ್ಲಾಡಳಿತದಿಂದ ಅನ್ನ ಸಾಂಬಾರ್, ಚಪಾತಿ ಪಲ್ಯ ಅದು ಹೋಗ್ಲಿ ಬಿಡ್ರಿ, ಅನ್ನ ಸಾಂಬಾರ್ ಆದರೂ ಅವರಿಗೆ ಒದಗಿಸ್ಬೇಕಲ್ಲ ಕ್ರೀಡಾಪಟುಗಳಿಗೆ.
ಡಂಬಲ್ಸ್ ಅವೆಲ್ಲ ಇರುತ್ತಲ್ಲ, ಅವೇ ಎಂಪ್ಲಾಯ್ಗಳೇ ತರಬಾರ್ಕತ್ತೆ.
ಎಲ್ಲ ಖಂಡಿತ, ಯಾಕೆಂದರೆ
ಬರೀ ಸಾಂಬಾರ್ ಕುಡಿದಿದ್ದಾರೆ ಗ್ಲಾಸ್ನಲ್ಲಿ ಅವರು.
ಆ ಕಾರ್ಯಕ್ರಮದ ಗೌರವವನ್ನು ಎತ್ತಿಡಿಯುವಂಥ ಕೆಲಸನಾರು ಕನಿಷ್ಠ ಪಕ್ಷ ಮಾಡಬೇಕು. ಬಟ್ ನೀವೇ ಹೇಳ್ದಂಗೆ ಈ ರೀತಿ ಆಗಿದೆ ಅಂದರೆ ಇದು ನಿಜಕ್ಕೂ ಕೂಡ ನಾವೇನು ಹೇಳ್ಬೇಕು ಗೊತ್ತಿಲ್ಲ.
ಎಲ್ಲ ಕಡೆ ವಿಡಿಯೋ ವೈರಲ್ ಆಗಿದೆ.
ಏನು ಇದು ಇದೇನು ಕ್ರೀಡಾಪಟುಗಳಿಗೆ ಅಷ್ಟು ನೀವು ಗೌರವ ಕೊಟ್ಟು ನಡ್ಕೊಳಕ್ಕಾಗೋದಿಲ್ವೇ? ಅದಕ್ಕೇನು ಒಂದು ಹೊಟ್ಟೆ ತುಂಬ ಊಟ ಹಾಕೋದ್ರಲ್ಲಿ ಕಳ್ಕೊಳ್ಳೋದೇನಿದೆ?
ಗ್ಲಾಸ್ಗಳ್ದಾಗ ಸಾಂಬಾರು
ಸರ್, ಈಗ ಕೆ ಕೆ ಆರ್ ಡಿ ಬಿಯಲ್ಲಿ ನಿರಂತರವಾಗಿ ಭ್ರಷ್ಟಾಚಾರ ನಡೀತದೆ ಅಂತ ಆರೋಪ ಕೇಳಿ ಬರ್ತಾ ಇದೆ. ಆಮೇಲೆ ಥರ್ಡ್ ಪಾರ್ಟಿ ಇಲ್ಲಾರ್ದೆ ಸಾವಿರಾರು ಕೋಟಿ ರೂಪಾಯಿ, ಒಂದು ಐದು ಸಾವಿರ ಕೋಟಿಗೆ ಅಧಿಕ ಹಣ ಲೂಟಿ ಮಾಡಿದಂತ ಆರೋಪ ಕೇಳಿ ಬರ್ತಾ ಇದೆ ಸರ್. ಅದ್ರ ಬಗ್ಗೆ ಜೆ ಡಿ ಎಸ್ ನಾಯಕರಾಗ್ಲಿ ಬಿಜೆಪಿ ಎಲ್ಲ ಯಾರು ಧ್ವನಿನೇ ಎತ್ತಾ ಇಲ್ಲ ಸರ್.
ಏನು ಕೆ ಕೆ ಆರ್ ಡಿ ಬಿಲಿ ಮೆಜಾರಿಟಿ ಮೆ
ಅದ್ರ ಬಗ್ಗೆ ಧ್ವನಿನೇ ಎತ್ತಾ ಇಲ್ಲ. ಆಲ್ರೆಡಿ ವರದಿ ಬಂದಿದೆ, ಎಲ್ಲ ಇದೆ.
ಲ್ಯಾಂಡ್ ಆರ್ಮಿ
ಹೌದೌದು, ಅದೇ ಎಲ್ಲ ಲ್ಯಾಂಡ್ ಆರ್ಮಿಗೆ ಪರ್ಸೆಂಟೇಜ್ ವೈಸು ಮಾರ್ಕೊಂಡು ಆಗೋಗಿದೆ. ಮೂವತ್ತು ಪರ್ಸೆಂಟ್ ದಾಖಲೆ ಸೃಷ್ಟಿ ಮಾಡ್ಕೊಂಡಿದ್ದಾರೆ ಲ್ಯಾಂಡ್ ಆರ್ಮಿಗೆ ಕೊಟ್ಟು. K K R D B ಇರೋದೇ ದುಡ್ಡು ಮಾಡೋದಕ್ಕೆ, ಕಮಿಷನ್ ಹೊಡಿಯೋದಕ್ಕೆ, ಪರ್ಸೆಂಟೇಜ್ ರಾಜಕಾರಣಕ್ಕೆ ಇಟ್ಕೊಂಡಿರೋದು.
ಲೂಟಿ ಮಾಡಿ.
ಅಭಿವೃದ್ಧಿ ಹೆಸರಲ್ಲಿ K K R D B ಅನ್ನೋದನ್ನ ಮುಂದಿಡ್ತಾರೆ ಅಷ್ಟೆ.